ನಾವೆಲ್ಲ ಒಂದು ದೊಡ್ಡ ಶಿಕ್ಷಣಕ್ಕೆ ಒಂದೇ ಆದಂಥ ಬಿರುದ್ದಿಗಳನ್ನು ಪಡೆದಂಥ ಇದೆಲ್ಲ ನಮ್ಮ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಬಹಳ ಪ್ರಮುಖವಾದಂತ ಕಲಾವಿದ ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ஒவ்வொரு இவ்வளோ இப்பத்தெ இப்பத்தெட் சினிமே நினி அபாரவாத கீர்த்திய இடீ கர்நாடக சர் மற்றும் தட்சிண பார்த்து கலாபு இவர்கள் பல கௌரவின் ஒரு நமன

ಇವತ್ತು ಕೊನೆಗೆ ಅವರ ಅಂತಿಮ ಸಂಸ್ಕಾರವನ್ನು ಕೂಡ ಅವರ ಸಂತೇ ಇವತ್ತು ಇಸ್ಲಾಂದಲ್ಲಿ ಮಾಡಿ ಅವರು ಇಲ್ಲಿ ಆಯ್ಕೆ ಮಾಡಿದ್ದು ನಮ್ಮೆಲ್ಲರೂ ಕೂಡ ಬಹಳ ಸಂತೋಷವನ್ನು ನಾನು ಆಗ ಹೇಳ್ತಾ ಇರ್ತೀನಿ ಮನಸ್ಸಿನ ಗುಟ್ಟಾ ಪ್ರಸ್ತುತವಾದ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಮಾಡಿದಂಥ ಕೀರ್ತಿ ಕೆಲಸಗಳು ಶಾಶ್ವತ ಬಹಳ ಚಿಕ್ಕ ವಯಸ್ಸಿನಲ್ಲೇ ಭಾರತ ಸರ್ಕಾರದ ಪಡ್ಕೊಳ್ಳುವ ಈ ವಯಸ್ಸಿನಲ್ಲಿ ಆ ವಯಸ್ಸಿನಲ್ಲಿ ಯಾರು ಕೂಡ ಪಡ್ಕೊಂಡಿದ್ರು ಆ ಕಾಲದಲ್ಲಿ ಅಂಥದ್ದನ್ನು ಅವರು ಪಡ್ಕೊಂಡು ಎರಡು ದೊಡ್ಡ ರಾಷ್ಟ್ರೀಯ ಪ್ರಶಸ್ತಿಗಳು ಅವರು ಪಡ್ಕೊಂಡು ಸೇವೆಯನ್ನು ಮಾಡಿಕೊಂಡು ನಾವೆಲ್ಲ ಹೆಸರನ್ನು ತರಿದ್ದಾರೆ